ಇಲ್ಲೋಡು ಭೂಮಿ, ನಾನೇನೋ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಹೇಳಿ, ಅದೇನೇ ಇದ್ರು ಧೈರ್ಯವಾಗಿ ಹೇಳಿ, ಮಾತಾಡಿ.
ಏನಿಲ್ಲ, ಅದೇ ನಮ್ಮ ಮೇಲೆ ಹಿಂಗೆ ಈ ರೀತಿ ಎಲ್ಲನ ಸುಮ್ಮ ಸುಮ್ಮನೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಳೆ ಒಂದು ಹುಡುಗಿ ಅಂತ ನಿನಗೆ ಹೇಳಿದ್ದೆ. ಆದರೆ ಅವಳು ಯಾವ್ಯಾವ ರೀತಿ ಮಾತಾಡ್ತಾಳೆ ಅಂತ ನಿನಗಿನ್ನೂ ಗೊತ್ತಿಲ್ಲ. ಅವಳೇನಾದರೂ ಮಾತಾಡಿದ್ರೆ ನಿಜವಾಗ್ಲೂ ಅದನ್ನೆಲ್ಲ ನೀನು ನಂಬಕ್ಕೆ ಹೋಗ್ಬೇಡ, ಸರಿನಾ? ಅವಳು ಇಲ್ಲೋಡು ಮದುವೆಗಿನ ಮುಂಚೆನೇ ಆರು ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಆರು ತಿಂಗಳು ಪ್ರೆಗ್ನೆಂಟು. ಅದಕ್ಕೆ ನಾನಂತೂ ಕಾರಣ ಅಲ್ಲ. ನನಗೆ ಅವಳು ಮೇಲೆ ಮೇಲೆ ಬಿದ್ದು ನನಗೆ ಲವ್ ಮಾಡೋದಕ್ಕಂತ ಸುಮ್ಮನೆ ಕರೆಸ್ಕೊಬಿಟ್ಟು ಅಲ್ಲಿ ಮೀಟ್ ಮಾಡ್ತೀನಿ ಇಲ್ಲಿ ಮೀಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ಅದನ್ನು ನನ್ನ ಮೇಲೆ ಹಾಕ್ಬಿಟ್ಲು. ಎಷ್ಟು ನನ್ನ ಮೇಲೆ ಇದು ಮಾಡ್ತಾ ಇದ್ದಾಳೆ ಅಂದರೆ ಅವಳು ಅಷ್ಟು ಕತ್ತಿ ಮಸೀತಾ ಇದ್ದಾಳೆ. ನಮ್ಮಿಬ್ಬರ ಮಧ್ಯೆ ಇವಾಗ ಅದನ್ನೆಲ್ಲ ತಂದಿಟ್ಬಿಟ್ಟು ನಮ್ಮಿಬ್ರನ್ನ ದೂರ ಮಾಡಬೇಕಂತ ತುಂಬ ಪ್ರಯತ್ನ ಪಡ್ತಾ ಇದ್ದಾಳೆ. ಆದರೆ ನೀನು ಈ ಮಾತುಗಳನ್ನ ಮಾತ್ರ ಏನು ತಲೆ ಕೆಡಿಸ್ಕೋಬೇಡ, ಏನು ನೀನು ಇದು ನಿಜ ಅಂತ ಅಂದ್ಕೋಬೇಡ, ಸರಿನಾ? ನಾನು ಇರೋದು ಹೇಳ್ತಾ ಇದ್ದೀನಿ, ಪ್ರಾಮಿಸ್. ನಮ್ಮ ಮನೆ ದೇವ್ರಾಣೆಗೂ ನಾನು ಇರೋ ಸತ್ಯ ಹೇಳ್ತಾ ಇದ್ದೀನಿ. ಒಂದು ತಿಂಗಳೇನೋ ನಾನು ಅವಳನ್ನ ಮಾತಾಡ್ಸಿದ್ದು ನಿಜ, ನಾನು ಅವಳನ್ನ ತುಂಬ ನಂಬಿದ್ದೆ. ಆದರೆ ಅವಳಂಥ ಕಚಡ ಅಂತ ಆಮೇಲೆ ಗೊತ್ತಾಯಿತು, ಅಂಥ ಲೋಫರ್ ಅಂತ ಗೊತ್ತಾಯಿತು ನನಗೆ. ಅದಕ್ಕೆ ನಾನು ಅವಳಿಗೆ, ಏ ನೀನು ಈ ರೀತಿ ಕೆಲಸ ಮಾಡ್ತಾ ಇದೀಯ ಅಂದರೆ ಓ ಅದನ್ನು ನನ್ನ ಮೇಲೆ ಹಾಕಿದ್ಲು. ಮತ್ತು ಇದೆಲ್ಲ ಕಂಪ್ಲೇಂಟ್ ಆಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ನಿಂದ ಡಾಕ್ಟ್ರೆಲ್ಲ ನನಗೆ ಟೆಸ್ಟ್ ಮಾಡಿ ಇಬ್ಬರು ಡಿ ಎನ್ ಎ ಟೆಸ್ಟ್ ಮಾಡಿಬಿಟ್ಟು ಟೆಸ್ಟ್ ಮಾಡಿಬಿಟ್ಟು ಇಬ್ಬರಿಗೂ ಇದರಲ್ಲಿ ಏನೂ ಇದರಲ್ಲಿ ಯಶುದೇನೂ ತಪ್ಪಿಲ್ಲ ಅಂತ ಹೇಳಿ ಹೇಳಿದ್ರು. ಇಬ್ಬರು ಡಿ ಎನ್ ಎ ಟೆಸ್ಟ್ ಮಾಡಿದ್ರು. ಇಷ್ಟೆಲ್ಲ ನನಗೆ ಅವಮಾನ ಮಾಡಿದ್ದಾಳೆ ಅವಳು. ಊರಲ್ಲೆಲ್ಲನೂ ಹಾಗೇನೆ ಜನ ಹೀಗೆ ನನ್ನ ಮೇಲೆ ಮಾತಾಡ್ತಾರೆ. ಅದಕ್ಕೆ ನೀನು ಇದೆಲ್ಲ ತಲೆ ಕೆಡಿಸ್ಕೋಬೇಡ.
ಸರಿ ಆಯಿತು ಯಶು ಅವರೇ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇವತ್ತು ನನಗೆ ಇಂಥ ಗಂಡ ಸಿಕ್ಕಿರೋದು ಪುಣ್ಯ. ಅವ್ರೇನೇ ಹೇಳಿದ್ರು ಒಟ್ಟಿನಲ್ಲಿ ನನಗೇನು ಮಾತಾಡಬೇಕು ಅನ್ನೋದು ಗೊತ್ತೈತೆ, ನಾನು ಮಾತಾಡ್ತೀನಿ. ಹ್ಞೂ ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ, ನಮ್ಮ ಅತ್ತೆ ಮೇಲೆ ನಂಬಿಕೆ ಐತೆ. ನನಗೆ ನಿಮ್ಮ ದೊಡ್ಡಮ್ಮ ಯಾವಾಗ ಹೇಳಿದ್ರು ಆವಾಗ ಗೊತ್ತಾಯಿತು. ನನಗೆ ಗೊತ್ತು ನಿಮ್ಮ ದೊಡ್ಡಮ್ಮ ಎಂಥವ್ರು ಅಂತ. ನಿಮ್ಮ ದೊಡ್ಡಮ್ಮ ಒಳ್ಳೆಯವರು, ನಿಮ್ಮ ಚಿಕ್ಕಮ್ಮನೂ ಒಳ್ಳೆಯವರು. ಅದಕ್ಕೇ ನನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗ್ತೈತೆ. ಅಲ್ಲೇ ಇಟ್ಕೊಂಡು ನಾನಿವತ್ತು ಇಂಥ ಹಿಂಗೆ ಬೆಳೆದಿರೋದಕ್ಕೆ ಕಾರಣ ಅಂತಂದರೆ ಅದಕ್ಕೆ ನಿಮ್ಮ ದೊಡ್ಡಮ್ಮನೇ. ನಿಮ್ಮ ದೊಡ್ಡಮ್ಮನ ಮಕ್ಕಳ ಬಟ್ಟೆ ಇಟ್ಕೊಂಡು ಪ್ರತಿಯೊಂದರಲ್ಲೂ ನನಗೆ ತುಂಬ ಎಲ್ಪ್ ಮಾಡೈತೆ ಗೊತ್ತಾ. ನಿಜವಾಗ್ಲೂ ನನಗೆ ನೆನೆಸ್ಕೋಬೇಕು ನಿಮ್ಮ ದೊಡ್ಡಮ್ಮನ ಇವತ್ತು. ಅದಕ್ಕೆ ನಿಮ್ಮ ದೊಡ್ಡಮ್ಮನ ಮಾತಿಗೆ ನಾನು ಬೆಲೆ ಕೊಟ್ಟು ನಾನು ಮದುವೆ ಆಗಿದ್ದು ನಿನ್ನ. ನಾವು ತುಂಬ ಬಡವರಾಗಿದ್ವಿ. ನಿಮ್ಮ ಅಕ್ಕರವೇ ನಾನು ನಿಜ ಬಟ್ಟೆ ಎಲ್ಲ ಇಟ್ಕೊಂಡು ಬೆಳೆದಿದ್ದು. ಹ್ಞೂ ನಮ್ಮ ಮನೇಲಿ ತುಂಬ ಬಡತನ, ಬಟ್ಟೆ ತರೋಕ್ಕೂ ಬಡತನ ನಮಗೆ ಆಗ್ತಿರ್ಲಿಲ್ಲ. ಅದಕ್ಕೆ ನಿಮ್ಮ ದೊಡ್ಡಮ್ಮ ಒಳ್ಳೆಯವರು ಅಂತ ನಾನು ನಿಮ್ಮ ದೊಡ್ಡಮ್ಮನ ನಂಬಿ ಮದುವೆ ಆಗಿದೆ. ಅವ್ರು ಹೇಳಿದರು ಭಾಳ ಒಳ್ಳೆಯವನು, ಈ ರೀತಿ ಎಲ್ಲ ಆಗೈತೆ ಅಂತ ಹೇಳಿ. ಅದಕ್ಕೆ ನಾನು ಕೈ ಹಿಡಿದು ನಾನು ಮದುವೆ ಆಗ್ತೀನಿ, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ. ಅದು ಯಾವಳು ನನ್ನ ಗಂಡನ ಮೇಲೆ ಈ ರೀತಿ ಎಲ್ಲ ಮಾತಾಡ್ತಾಳೆ, ನಮ್ಮ ಹುಡುಗನ ಮೇಲೆ ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತ ನಿಮ್ಮ ದೊಡ್ಡಮ್ಮ ಹೇಳ್ತು. ನಾನು ಅವಾಗ ನನ್ನ ಮದುವೆ ಆದಮೇಲೆ ಯಾರ್ಯಾರು ಹೆಂಗೆ ಮಾತಾಡ್ತಾರೆ, ನನ್ನ ಮದುವೆ ಆಗೇ ಆಗ್ತೀನಿ ಅಂತ ಹುಡುಗನ್ನ ಮದುವೆ ಆಗಿ ನನ್ನ ಗಂಡನ ಮೇಲೆ ಅದು ಹೆಂಗೆ ಮಾತಾಡ್ತಾರೆ ನೋಡೋಣ ಅಂತ ಅನ್ನಿಸ್ತು ನನಗೆ. ಅದಕ್ಕೇನೆ ನಾನು ಮದುವೆ ಆಗಿದ್ದು. ಬಿಡು, ತಲೆ ಕೆಡಿಸ್ಕೊಬೇಡ, ನಾನು ಯಾರು ಬಂದು ಹೇಳಿದ್ರು ಅದೇನು ಮಾತಾಡಬೇಕು ಅನ್ನೋದು ಗೊತ್ತೈತೆ.
ದೂರ ಗುಟ್ಕೊಂಡು ನೋಡ್ತಾಳೆ, ನಾನು ಹೊರಕ್ಕೆ ಹೋದ್ರಿ ಹಂಗೆ ದೂರ ದೂರ ನೋಡ್ತಾಳೆ, ನುಂಗಾದ್ರೆ ಹಂಗೆ ಪಾಪ ಅವಳು.
ಬಿಡಮ್ಮ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ, ನೋಡ್ಕೊಂಬ್ಲೇಳು. ನೋಡ್ಕೊಂಡ್ರೆ ಹಾಳಾಗಿ ಹೋಗ್ತಾಳೆ ಅವಳು. ಹ್ಞೂ ನೋಡಿದ್ರು ನೋಡ್ತಾಳೆ, ನೋಡೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಭೂಮಿಗೆ, ಇಲ್ಲೋಡು ಭೂಮಿ, ಅವಳು ನಮ್ಮಿಬ್ರು ಸಂಸಾರ ಹಾಳು ಮಾಡೋದಕ್ಕಂತಲೇ ಕಾಯ್ತಾ ಇದ್ದಾಳೆ. ನಮ್ಮಿಬ್ರು ಮಧ್ಯೆ ಜಗಳ ತಂದಿಕ್ಬಿಟ್ಟು ನಮ್ಮಿಬ್ರು ಮಧ್ಯೆ ತಂದಿಕ್ಕಿ ನಮ್ಮಿಬ್ರು ದೂರ ಮಾಡ್ಬೇಕಂತಲೇ ನೋಡ್ತಾ ಇದ್ದಾಳೆ. ಅದಕ್ಕೆ ನೀನು ಏನೂ ತಲೆ ಕೆಡಿಸ್ಕೋಬೇಡ ಭೂಮಿ, ಆರಾಮಾಗಿರು ಅಂತ ಹೇಳಿ ಹೇಳ್ತಾ ಇದ್ದೀನಿ.
ನಾನು ಅದಕ್ಕೇನೆ ಅವರು ಓಟು ಬಿಟ್ಟಾರೋ ನಾವು ಓಟು ಬಿಟ್ಟು ಆಟ ಆಡಿದ್ರೆ ಸರಿ ಇರಲ್ಲ ಅಂತೇಳಿ ಅದಕ್ಕೆ ಅದೇ ಬಂದೆ. ಹ್ಞೂನತ್ತೆ, ನಮ್ಮ ಪಾಡಿಗೆ ನಾವು ಇರೋಣ, ನಮ್ಮ ಸುದ್ದಿಗೆ ಬಂದವ್ರನ್ನ ಬಿಡಬಾರ್ದು, ನಾವು ಬೇರೆಯವ್ರ ಸುದ್ದಿಗೆ ಹೋಗ್ಬಾರ್ದು ಅಷ್ಟೇ. ನಮ್ಮ ಪಾಡಿಗೆ ನಮ್ಮ ಮನೆ ನಮ್ಮ ನಮ್ಮ ಮನೆ ಆಯ್ತು, ನಮ್ಮ ಕೆಲಸ ಆಯ್ತು, ನಾವಾಯ್ತು ಅತ್ತೆ, ಅಷ್ಟೇ. ತಲೆ ಕೆಡಿಸ್ಕೋಬೇಡಿ. ಅವಳು ನನ್ನ ಜೊತೆ ಮಾತಾಡಲಿ, ಅದು ಯಾವಳನ್ನ ನೋಡಿಲ್ಲಪ್ಪ ಅವಳನ್ನ ಯಾರು ಬರಲಿ, ಅವಳು ಮಾತಾಡ ಮಾತಾಡಿದ್ರೆ ನೋಡ್ತೀನಿ. ಆವಾಗಲೇ ಹೋದೆ ಹೊರಕ್ಕೆ, ಇವ್ರು ತೋರಿಸ್ತೀನಿ ಅಂತಂದ್ರೆ ಅವಳು ಒಳಗಡೆ ಹೋಗಿದ್ಲು, ಕಾಣ್ಲಿಲ್ಲ. ಹ್ಞೂ ಕಾಣಲಿ, ನನಗೆ ಹೇಳ್ತೀನಿ. ಹ್ಞೂ ನನ್ನ ಹತ್ರ ಮಾತಾಡೋದಕ್ಕೆ ಬರಲಿ, ಅವಾಗ ಹೇಳ್ತೀನಿ ಅವಳಿಗೆ. ಹೆಂಗೆ ಹೇಳ್ಬೇಕು, ಬಾಯಿ ಮುಚ್ಕೊಂಡು ಹೋಗ್ಬೇಕು ಅವಳು. ಹ್ಞೂ ಬಾಯಿ ಮುಚ್ಕೊಂಡು ಅದೇ ಹೋಗ್ಬೇಕು ಅಷ್ಟೇ ಕಣಮ್ಮ. ಅವ್ರಿಗೆ ಅಷ್ಟೆಲ್ಲ ಆದಮೇಲೂ ಇನ್ನೂ ಬುದ್ಧಿ ಬಂದಿಲ್ಲ ಅಂತಂದ್ರೆ ಆರು ತಿಂಗಳು ಬಸ್ರಿ ಇವಾಗ. ಹ್ಞೂ ಇಷ್ಟೆಲ್ಲ ಆದಮೇಲೂ ಬುದ್ಧಿ ಬಂದಿಲ್ಲ ಅಂದರೆ ಅವ್ರು ಎಂತ ಒಟ್ಟು ಬಿಟ್ಟಾರ ಅನ್ಬೋದು. ಅಂಥವ್ರು ಕೊಟ್ಟೋದ್ರೆ ನಮಗೆ ಮರ್ಯಾದಿರಲ್ಲ. ಯಾತ ಹೇಳ್ತಾ ಇದೆಯಲ್ಲಮ್ಮ ಸಸಿಗೆ, ಏನಮ್ಮ ಊಟ ಆಯ್ತಿ? ಹ್ಞೂ ಆಯ್ತಜ್ಜಿ, ನಿಮ್ದು ಆಯ್ತಾ? ಹ್ಞೂ ಆಯ್ತಮ್ಮ, ಇವಾಗ ನಾವು ಉಂಡು ಬಂದೆ. ಏನೋ ಹೇಳ್ತಿದ್ಯಲ್ಲಕ್ಕಮ್ಮ ಸಸಿಗೆ? ಏ ಆಗ ಅವಳು ಸುಪ್ಪಿ ಬಗ್ಗೆ ಹೇಳ್ತಿದ್ದೆ. ನಾನು ಹೊರಕ್ಕೆ ಹೋದೆ, ದೂರ ದೂರ ನೋಡಿದ್ಲು, ಅದಕ್ಕೇನೆ ನಾನು ಸುಮ್ಮನೆ ಅದೇ ಬನ್ನಿ. ಹ್ಞೂ ಯಾವ ಓಟು ಬಿಟ್ಟವ ವಾಹಿನಿ, ಇಷ್ಟೆಲ್ಲ ಆದ್ಮೇಲೂ ಓಟು ಬಿಟ್ಟು ಆಟ ಆಡೋಕ್ಕೆ ಮರ್ಯಾದಿಲ್ಲ. ಅದಕ್ಕೇನೆ ನಾನು ಅವ ನಂಗೆ ಆಡ್ತಾ ನಮ್ಗೆ ಯಾಕೆ ಬುದ್ಧಿ ಇಲ್ಲ ಅಂತೇಳಿ ನಾನು ಅದಕ್ಕೆ ಸುಮ್ಮ ಬಂದೆ. ನಮ್ಮ ಹುಡುಗ ಹೇಳ್ತಿದ್ದ, ಯಾತ ತಲೆ ಕೆಡಿಸ್ಕೊಬೇಡ, ಅವಳು ಹಿಂಗೆ ನಮ್ಮಿಬ್ರು ಮಧ್ಯೆ ತಂದಿಕ್ತಾಳೆ ಅಂತ. ಏ ನೋಡ್ಬೇಕು, ಅವಳು ದೂರ ದೂರ ನೋಡ್ದೆ ನೀನು ದೂರ ದೂರ ನೋಡಬೇಕು. ಹ್ಞೂ ಅವಳು ಹೆಂಗೆ ನೋಡ್ತಾಳ ಹಂಗೆ ನೋಡ್ಲಿ, ಇನ್ನೊಂದ್ಸತಿ ಹಿಂಗೆ ನೋಡು. ಅವಳು ಹಿಂಗೆ ನೋಡಿದ್ರೆ ಕಣ್ಣು ಬಿಟ್ಕೊಂಡು ನೀನು ಹಿಂಗೆ ನೋಡು. ಹ್ಞೂ ಅವಳು ಹಿಂಗೆ ಮುಷ್ಣಿ ಮಾಡಿದ್ರೆ ನೀನು ಹಿಂಗೆ ಮಾಡು, ಅವಳು ಹೋಗುತ್ತೆ ನೀನು ಉಗುಳು. ಹ್ಞೂ ನನ್ನ ಹಂಗೆ ಮತ್ತೆ ಅವಳು ಸೊಸಿ ಬರ್ಬೇಕಾದ್ರೆ ಥೂ ಅಂದ್ಲು, ನಾನು ಥೂ ಅಂತ ಉಕ್ಕೊಂಬಂದು. ಹ್ಞೂ ನಾನೇನಿಲ್ಲ ಸರ್ ಸರಿಯಾಗಿ ಉಗುಳ್ಕೊಂಬತ್ತೀನಿ, ನಾನು ಒಂದಾರ್ಗ ಅಂದೆ ಅಮ್ಮ ಬರೋದು. ಹ್ಞೂ ನನ್ನ ಅವಳೇನೋ ಹಿಂಗೆ ನೋಡಿಲಿ, ನಾನು ಇನ್ನು ಹಿಂಗೆ ಜೋರಾಗಿ ನೋಡ್ತೀನಿ, ಅವಾಗ ತಲೆ ತೆಗಿಸಿ ಅಂತಾಳೆ, ಅವಾಗ ಸುಮ್ಕಾಗ್ತಾಳೆ. ಹ್ಞೂ ನಾನೇನೋ ಬಿಡು ಹೋಗ್ಲಿ ಅಂತೇಳಿ ಸುಮ್ಮನೆ ಬಂದರೆ ತಿರುಗಿ ಇನ್ನೊಂದಿನ ಅದನ್ನೇ ಜೋರು ಮಾಡ್ತಾರೆ. ಹ್ಞೂ ಸುಮ್ಮನೆ ಇರಬೇಡ ಲಕ್ಕಮ್ಮ, ನೀನು ಮಾತಾಡ್ಬೇಕು ಸರಿಯಾಗ ಅನ್ಬೇಕು ಬಿಡಜ್ಜಿ ಅತ್ಲಾಗೆ. ಹ್ಞೂ ಅವ್ರೇನು ಅಂತವ್ರು ಅಂದಮೇಲೆ ನಾವು ನಮ್ಮ ಮನೆಯವ್ರಿಗೆ ನಾವಿದ್ರೆ ಸಾಕು, ಯಾಕೆ ಸುಮ್ಮನೆ. ಇವಾಗ ನಮಗೆ ಒಳ್ಳೆ ಗಂಡ ಸಿಕ್ಕಿದರೆ ನಾವು ನಮ್ಮ ಮನೆ ಎಲ್ಲ ಚೆನ್ನಾಗೈತೆ, ನಮ್ಮ ಪಾಡಿಗೆ ನಾವಿದ್ರೆ ಯಾರು ಏನೂ ಮಾತಾಡೋದಿಲ್ಲ, ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು, ತಲೆ ಕೆಡಿಸ್ಕೊಂಬಲ್ಲ ನಾವು. ಹ್ಞೂ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅಮಣಿ ಇಲ್ಲಿ ನೋಡಿಲಿ, ಈ ಊರಾಗಿ ಒಂದಿಟ್ಟು ಬಿಗ್ಗಿಯಾಗಿದ್ರೆ ಮಾತ್ರ, ಹ್ಞೂ ಇಲ್ಲ ಅಂದರೆ ಏನಿಲ್ಲ, ಎಂಥರ್ನಾಗ್ಲಿ ಆಟ ಆಡಿಸ್ಬಿಡ್ತಾರೆ. ಹ್ಞೂ ಬಲು ಒಳ್ಳೆ ಜನ ಇಲ್ಲ ಕಣಮ್ಮ ಇಲ್ಲ ನಮ್ಮೂರಾಗಿ. ಅಯ್ಯೋ ಕಾಯ್ತಿರ್ತಾರೆ. ಅಯ್ಯಪ್ಪ ಯಾತನ ತಂದಿಕ್ಕೋ ಯಾತನ ಇವಾಗ ಒಬ್ರನ್ನ ಹಾಳು ಮಾಡೋಕ್ಕೆ ಕಾಯ್ತಿರ್ತಾರೆ.
ಏ ಬೇಡ, ನಾವು ಅವಳು ಮಾಡಿದ್ದಾಳು ಉಂತಾಳೆ, ಏನಾನ ಮಾಡ್ಕೊಂಬ್ಲಾಳು. ಏನಾಗತ್ತೆ ಸುಮ್ಮನೆ ಇರ್ತಿಲ್ಲ ಅಕ್ಕ. ನನ್ನಂತಳಾಗಿದ್ರೆ ನಾನು ಸುಮ್ಮನೆ ಇರ್ತಿರ್ಲಿಲ್ಲ. ನಾನು ಅಂದಂಗೆ ಅಂತಿದ್ದು, ನಾನು ಅವ್ರು ಮಾಡ್ದಂಗೆ ಮಾಡ್ತಿದ್ದೆ. ಹ್ಞೂ ಅವ್ರ ಅಮ್ಮೈ ತಂದೇನೋ ನೀರು ಒಯ್ದ್ಬಿಟ್ರೆ ನಾನು ನೀರು ಒಯ್ತಿದ್ದೆ ಅವ್ರ ಮನೆ ಬಾಗ್ಲಾಕಿ. ಹ್ಞೂ ಸುಪ್ಪಿರಮ್ಮೈ ಅವಳು ಇವಾಗ ಒಂಥರ ಆಶ್ಚರ್ಯ ಆಗ್ಬಿಟ್ಟೈತೆ. ಮದುವೆ ಆಗಿರೋದು ಮದುವೆ ಆಗಲ್ಲ ಅಂದ್ಕೊಂಡಿದ್ರು, ಮದುವೆ ಆಗಿರೋದಕ್ಕೆ ಆಶ್ಚರ್ಯ ಆಗೈತಿ. ಹ್ಞೂ ಇಲ್ಲಿ ಜನ ಸರಿ ಇಲ್ಲ ಕಣಮ್ಮ, ಯಾರ ಮಾತು ಕೇಳಬೇಡ ಹಂಗ ನೀನು. ನಿಮ್ಮಿಬ್ರ ಮಧ್ಯೆ ಜಗಳ ತಂದಿಕ್ಕಕ್ಕೆ ನೋಡ್ತಾರೆ. ಹ್ಞೂ ಉದ್ದಾಡ್ಕೊಂಡು ಹಾಳಾಗಿ ಹೋಗ್ಲೇಳು ಅಂತಾರೆ. ಹ್ಞೂ ಹಂಗೆ ಹಿಂಗೆ ಹಂಗೆ ಮಾಡ್ದ ಇವನು ಒಳ್ಳೇನಲ್ಲ ಅಂತಾನು ಇಂತಾನು ಅಂತ ಹೇಳ್ತಾರೆ. ಏ ನಾವು ಸುಮ್ಮನೆ ಆಗ್ತೀವಿ, ಯಾತನೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿಲ್ಲ ಅವಳು ಅಂತ ಸುಮ್ಮನೆ ಆಗ್ತೀವಿ ಕಣಕ್ಕ. ಇವಾಗ ಬಿಡಿ, ಇಷ್ಟು ಹೇಳಿದ್ರಲ್ಲ ಅತ್ತೆ, ನನಗೆ ಗೊತ್ತೈತೆ. ಯಾರು ಬಂದು ಏನೇ ಮಾತಾಡಿದ್ರು ನನ್ನ ಹತ್ರ ನಾನು ಏನು ಹೇಳ್ಬೇಕು ಅನ್ನೋದು ನನಗೆ ಗೊತ್ತೈತೆ. ಅವರು ತಿರ್ಗಾ ಮುಂದಕ್ಕೆ ಮಾತಾಡಬಾರ್ದು, ಮುಂದಕ್ಕೆ ಆಂಬ ಅಕ್ಷರ ಹೊರಡಿಸ್ಬಾರ್ದು, ಹಂಗೆ ಮಾತಾಡ್ತೀನಿ. ನನಗೆ ಏನು ಮಾತಾಡ್ಬೇಕು ಅಂಬೋದು ಗೊತ್ತೈತೆ. ಹ್ಞೂ ಮತ್ತೆ ಏನೇ ಆಗಲಿ ಒಬ್ರು ಹೇಳಿದ್ ನಂಬಾರ್ದು. ಹ್ಞೂ ಇವಾಗ ಜನ ಸಾವಿರ ಇರ್ತಾರೆ ತಂದಿಕ್ಕರು, ಇಲ್ಲಿ ಮಾತ್ರ ಕೆಡ್ಸೋಕ್ಕೆ ನೋಡ್ತಿರ್ತಾರೆ ಕಣಮ್ಮ. ಹೆಂಗ ನೀನು ಮರಗಿತ್ತು ನಮ್ಮಮ್ಮ ಒಳ್ಳೆ ಅಳಾಗತ್ತೆ ಅರ್ಥ ಮಾಡ್ಕೊಂತ, ಇನ್ನೊಬ್ರು ಯಾರನ ಆಗಿದ್ರೆ ಅಯ್ಯೋ ಏನು ಹಂಗೆ ಹಿಂಗೆ ಅಂತೇಳಿ ಅದಕ್ಕೆ ಜಗಳ ಆಗೋದು. ಅದಕ್ಕೆ ನೋಡು ನಿನ್ನ ನಂಬಿ ಹಂಗೆ ಅವ್ನು ಮದುವೆ ಆಗಿತ್ಕೊನು ನೋಡು. ಅದಕ್ಕೆ ಅವಳು ಒಬ್ರನ್ನ ಕೆಡಿಸ್ಬೇಕು ಅಂತ ನೋಡಿರಿ ಯಾವತ್ತೂ ಉದ್ಧಾರ ಆಗಲ್ಲ ಅವಳು. ಹ್ಞೂ ಇವ್ನ ಜೀವನ ಹಾಳು ಮಾಡಬೇಕು ಅಂತ ನೋಡಿದ್ಲು, ಅವಳು ಜೀವನನೇ ಹಾಳಾಗೋಯ್ತು ಇವಾಗ. ಇವಾಗ ನೋಡು, ಅದಕ್ಕೆ ಮತ್ತೆ ನಾವು ಒಬ್ರಿಗೆ ಕೆಡ್ಸಿದ್ರೆ ನಮ್ಮನ್ನು ಕೆಡ್ಸೋರು ಮೇಲೊಬ್ಬ ಇರ್ತಾನೆ ಅಂತ ಹ್ಞೂ ಹೇಳೋದು ನಿಜವಾಗ್ಲೂ. ಅವರು ಅವಳೇನು ಅನ್ಕೊಂಡಿದ್ಲು, ಮದುವೆ ಮಾ ಮದುವೆ ಆಗಬಾರ್ದು, ಮದುವೆ ಆಗ್ದಂಗೆ ಮಾಡ್ತೀನಿ, ಸೆಟ್ಟಾಗವೆಲ್ಲ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳಿ ಹೇಳಿದ್ಲು. ಹ್ಞೂ ನಿಮ್ಮ ಅತ್ತಿಗೆ ಚಾಲೆಂಜ್ ಹಾಕಿದ್ಲು ಕಣಮ್ಮ. ಹ್ಞೂ ಮದುವೆ ಆಗವೆಲ್ಲ ನಾನು ಆಗ್ಲಿಲ್ಲಂಗೆ ಮಾಡಲಿಲ್ಲ ಅಂದರೆ ಕೇಳು ಅಂತೇಳಿ ಚಾಲೆಂಜ್ ಹಾಕಿದ್ಲು. ಹ್ಞೂ ಚಾಲೆಂಜ್ ಮಾಡೋಗಿದ್ಲು ಮುದ್ದಾಟ. ಹ್ಞೂ ಇವನು ಮದುವೆ ಆಗಲ್ಲ ಅಂತ ಅವರು ಮದುವೆ ಮಾಡಿ ನೋಡು ಅವಾಗ, ಹ್ಞೂ ನೋಡು ನನ್ನ ಮಗಳನ್ನ ಮದುವೆ ಆಗಲಿಲ್ಲ ಅಂದರೆ ಅಂತ ಅವ್ರ ಅಮ್ಮಯ್ಯ ಅಯ್ಯೋ ಬೋಲು. ಇಂಥವ್ರು ಇರ್ತಾರೆ, ಇರೋದಕ್ಕಂತೂ ಸಾಧ್ಯ ಇಲ್ಲ, ಇದ್ದೇ ಇರ್ತಾರೆ ಇಂಥವ್ರು. ಒಬ್ರ ಜೀವನ ಹಾಳು ಮಾಡಬೇಕು ಅಂತ ಅವ್ರ ಜೀವನನೇ ಹಾಳು ಮಾಡ್ಕೊಂಡು ಕೊನೆಗೆ ಬುದ್ಧಿ ಇಲ್ದವ್ರ ಥರ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ ಅಷ್ಟೇ. ನನಗೆಲ್ಲ ವಿಷಯ ಹೇಳಿದ್ದಾರೆ, ಎಲ್ಲ ಈ ರೀತಿ ಆಗಿದೆ ಅಂತ ಹೇಳಿ ನಾನಂತೂ ನಂಬಿದ್ದೀನಿ. ನೋಡೋಣ ಇನ್ನು ಏನೇನು ಆಗ್ಬೋದು ಅಂತ. ಅದು ಯಾರು ಬಂದು ಹೇಳಿದ್ರು ನಾನು ಸರಿಯಾಗಿ ಬಾಯಿ ಮುಚ್ಚಿಸ್ ಕಳಿಸ್ತೀನಿ, ಮತ್ತು ಮುಂದಕ್ಕೆ ಮಾತಾಡಬಾರ್ದು ಆ ರೀತಿ ಹೇಳಿ ಕಳಿಸ್ತೀನಿ. ನೋಡೋಣ ಇನ್ನೂ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.